ಹಾಯ್ ಎಲ್ಲರಿಗೂ ನಮಸ್ತೆ. ನೀವು ನೋಡ್ತಾ ಇದ್ದೀರಾ ರತ್ನಂ ಯೂಟ್ಯೂಬ್ ಚಾನಲ್. ನಾನಿವತ್ತು ಭಾನುವಾರದ ಸ್ಪೆಷಲ್ ಬಂಗಡೆ ಮೀನು ಸಾಂಬಾರು ಹಾಗೆ ಬಂಗಡೆ ಮೀನು ಫ್ರೈ ತೋರಿಸ್ತಾ ಇದ್ದೀನಿ. ಸಿಂಪಲಾಗಿ ತುಂಬ ರುಚಿಕರವಾಗಿರುವಂಥದ್ದು ಹೇಗೆ ಮಾಡೋದಂತ ತ ಹೇಳ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಗತ್ತಂತ ಅಂದ್ಕೊತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಾನಿಲ್ಲಿ ಸಾಂಬಾರು ಅಂದರೆ ಬಂಗಡೆ ಮೀನು ಸಾಂಬಾರಿಗೆ ಏನೆಲ್ಲ ಬೇಕು ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಹುಣಸೆ ಹುಣಸೆಹಣ್ಣು ತೊಗೊಂಡಿದ್ದೀನಿ, ಒಂದು ಲಿಂಬೆಹಣ್ಣು ಸೈಜಿನಷ್ಟು. ಹಾಗೆ ಕಾಲು ಸ್ಪೂನಷ್ಟು ಜೀರಿಗೆ, ಕಾಲು ಸ್ಪೂನಷ್ಟು ಮೆಂತ್ಯ ಕಾಳು ನೋಡ್ತಾ ಇದ್ದೀರಲ್ಲ. ಹಾಗೆ ಗುಂಟೂರು ಐದರಿಂದ ಆರು ಗುಂಟೂರು ಮೆಣಸನ್ನು ತೊಗೊಂಡಿದ್ದೀನಿ. ಹಾಗೆ ಮೂರು ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಬೀಜ, ಬೆಳ್ಳುಳ್ಳಿ ಎಸ್ಲು ನೋಡ್ತಾ ಇದ್ದೀರಾ, ಸ್ವಲ್ಪ ಬೆಳ್ಳುಳ್ಳಿ ಎಸ್ಲು. ಹಾಗೆ ಎರಡು ಸ್ಪೂನಷ್ಟು ಬಡಸೊಪ್ಪು, ಹಾಗೆ ಒಣ ಶುಂಠಿ ಸಣ್ಣ ತುಂಡು, ಹಾಗೆ ಹಸಿ ಶುಂಠಿನೂ ಕೂಡ ಕಾಲು ಇಂಚಷ್ಟು. ಹಾಗೆ ಇಲ್ಲಿ ಪೆಪ್ಪರ್ ಕಾಳು ಅಂದರೆ ಬೋಳ್ ಕಾಳು ಅಂತ ಕರಿತೀವಿ, ವೈಟಲ್ಲಿ ಬರುತ್ತಲ್ಲ ಅದು ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಹಾಗೆ ಕಾಲೇ ಟೇಬಲ್ ಸ್ಪೂನಷ್ಟು ಓಂಕಾಳು ಓಂಕಾಳು ನೋಡ್ತಾ ಇದ್ದೀರಲ್ಲ. ಹಾಗೆ ಹತ್ತರಿಂದ ಹದಿನೈದು ಬ್ಯಾಡಗಿ ಮೆಣಸು. ಈಗ ಇದರಲ್ಲಿ ಎಲ್ಲವನ್ನೂ ಫ್ರೈ ಮಾಡ್ಕೊಳ್ಳೋ ಹಾಗಿಲ್ಲ, ಕೆಲವೊಂದಷ್ಟೇ ಮಾಡ್ಕೊಳ್ಬೇಕು. ಈ ಹುಣಸೆಹಣ್ಣು, ಬೆಳ್ಳುಳ್ಳಿ ಅಥವಾ ಹಸಿ ಶುಂಠಿ ಮತ್ತು ಒಣ ಶುಂಠಿ ಉಂಟಲ್ಲ, ಅದನ್ನು ಫ್ರೈಗೆ ಹಾಕಬಾರ್ದು. ಬಾಕಿದೆಲ್ಲ ಕಾಳು ಐಟಮ್ಗಳನ್ನೆಲ್ಲ ಹಾಕ್ಕೊಂಡು ಹಾಗೆ ಒಣಮೆಣಸನ್ನು ಫ್ರೈ ಮಾಡ್ಕೊಂಡ್ರೆ ಆಯಿತು. ಈ ಮೆಣಸನ್ನು ಫ್ರೈ ಮಾಡ್ಕೊಂಡ್ರೆ ಆಯಿತು. ತೋರಿಸ್ತೇನೆ ಹೇಗೆ ಅಂತ. ನನಗಿಲ್ಲಿ ಏನದು ಜೀ ಬಡಸೊಪ್ಪು ಮತ್ತು ಪೆಪ್ಪರ್ ಕಾಳು ಅಂದರೆ ಬೋಳ್ಕಾಳು, ಹಾಗೆ ಕೊತ್ತಂಬರಿ ಬೀಜ, ಅವು ಮೂರನ್ನು ಒಟ್ಟಿಗೆ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಹಾಕಿಲ್ಲ ನಾನು ಅದಕ್ಕೆ. ಉಳಿದ ಜೀರಿಗೆ ಮತ್ತು ಓಂಕಾಳು ಮತ್ತು ಮೆಂತ್ಯಕಾಳು ಇವನ್ನು ಸ್ವಲ್ಪ ಹೊತ್ತು ಬಿಟ್ಟು ಹಾಕ್ತೀನಿ. ಇದೊಂಚೂರು ಫ್ರೈ ಆದಮೇಲೆ ಅದೊಂಚೂರು ಹಾಕ್ತೀನಿ ಅಷ್ಟೇ. ಈಗ ಹಾಕ್ತೀನಿ ನೋಡಿ ಒಟ್ಟಿಗೆ, ಅದನ್ನು ಕೂಡ ಒಂದೊಂದನ್ನೇ ಪಟ್ ಒಟ್ಟಿಗೆ ಹಾಕ್ಕೊಳ್ತೀನಿ. ಜಾಸ್ತಿ ಫ್ರೈ ಮಾಡಬೇಕಂತ ಏನಿಲ್ಲ. ಅದನ್ನು ಅದನ್ನು ಜಾಸ್ತಿ ಫ್ರೈ ಮಾಡಿದರೆ ಈ ಮೆಂತ್ಯ ಕಾಳು ಮತ್ತು ಓಂಕಾಳು ಉಂಟಲ್ಲ, ಜೀರಿಗೆ ಸೊ ಫ್ರೈ ಮಾಡಿದರೆ ಸ್ವಲ್ಪ ಕತ್ತು ಬಿಡುತ್ತೆ ಹೇಳಿ ಅಷ್ಟೇ. ಸ್ವಲ್ಪ ಸಾಂಬಾರು ಸ್ವಲ್ಪ ಕೈ ಕೈ ಆಗುತ್ತೆ ಹೇಳಿ ಅಷ್ಟೇ, ಬೇರೆ ಏನಕ್ಕಿಲ್ಲ. ಹಾಗಾಗಿ ಅದನ್ನು ಲಾಸ್ಟಲ್ಲಿ ಒಂಚೂರು ಹಾಕಿ ಫ್ರೈ ಮಾಡಿಕೊಂಡ್ರೆ ಸಾಕಿದೆ. ಆತ ಆಗಿದೆ, ತೆಕ್ಕೊಂಡಿದ್ದೀನಿ ನಾನಿಲ್ಲಿ. ಗುಂಟೂರು ಮೆಣಸು ಮತ್ತು ಬ್ಯಾಡಗಿ ಮೆಣಸು ಎರಡನ್ನೂ ಮಿಕ್ಸ್ ಮಾಡಿ ನಾನಿಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಮತ್ತು ಎಣ್ಣೆ ಹಾಕ್ಲಿಕ್ಕೆ ಹೋಗ್ಬಿಡಿ, ಹಾಗೆ ಕೂಡ ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಾಗತ್ತೆ. ಈ ಥರ ಫ್ರೈ ಮಾಡಿ ಹಾಕೋದ್ರಿಂದ ಸಾರಿನಲ್ಲಿ ಘಮ ಕೂಡ ತುಂಬ ಹೆಚ್ಚಾಗತ್ತೆ, ಚೆಂದ ಪರಿಮಳ ಬರುತ್ತೆ. ಇದು ನೋಡಿದಿರಲ್ಲ, ನಾನು ಇವನ್ನು ಫ್ರೈಗೆ ಹಾಕಿಲ್ಲ. ಹಾಗೆ ಇವೆಲ್ಲ ಫ್ರೈ ಆಗಿದೆ ಮೆಣಸು ಮತ್ತು ನೋಡ್ತಾ ಇದ್ದೀರ, ನಾನು ಗ್ರೈಂಡರಲ್ಲಿ ಹಾಕ್ಕೊತಾ ಇದ್ದೀನಿ. ಫ್ರೈ ಮಾಡಿದ್ದು ಮತ್ತು ಫ್ರೈ ಮಾಡದೇ ಇರುವಂಥದ್ದು ಬೆಳ್ಳುಳ್ಳಿ, ಶುಂಠಿ ಎಲ್ಲವನ್ನು. ಹಾಗೆ ಅದರ ಜೊತೆಗೆ ಫ್ರ ಒಂದು ಸ್ಪೂನಷ್ಟು ಅರಿಶಿನ ಹಾಕ್ಕೊತಾ ಇದ್ದೀನಿ. ಹಾಗೆ ನೆನೆಸಿಟ್ಕೊಂಡಿರುವಂಥ ಹುಣಸೆಹಣ್ಣು ಗ್ರೈಂಡರ್ಗೆ ಹಾಕಿದ್ದೀನಿ. ಹಾಗೆ ಒಂದು ಮೀಡಿಯಮ್ ಸೈಜಷ್ಟು ಕಾಯನ್ನು, ತೆಂಗಿನಕಾಯಿ ತೊಗೊಂಡು ಅದನ್ನು ಅಷ್ಟು ಪೂರ್ತಿ ತುರಿಯನ್ನು ಹಾಕ್ತಾಯಿದ್ದೀನಿ ನಾನು. ನೋಡ್ತಾ ಇದ್ದೀರಲ್ಲ, ಬಂಗಡೆ ಮೀನನ್ನು ನಾನಿಲ್ಲಿ ಕಟ್ ಮಾಡಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇಲ್ಲಿ ಕೂಡ ತುಂಬ ಇಂಪಾರ್ಟೆಂಟ್ ಕೊಡಬೇಕಾಗತ್ತೆ. ನಾನಿಲ್ಲಿ ಬಂಗಡೆ ಮೀನನ್ನು ಸಾಂಬಾರಿಗೆ ಹಾಕೋಕ್ಕಿಂತ ಮುಂಚೆನೇ ಸ್ವಲ್ಪ ಕಲಸಿಟ್ಕೊತಾ ಇದ್ದೀನಿ. ನಾನು ಏನೇನು ಹಾಕಿ ಮಿಕ್ಸ್ ಮಾಡಿ ಕಲಸಿಡ್ತಾ ಇದ್ದೀನಿ ಅಂತ ನೋಡಿ. ಅರಿಶಿನ ಒಂದು ಸ್ಪೂನ್ ಹಾಕಿದೆ. ಹಾಗೆ ಅದ್ರ ಜೊತೆಗೆ ಒಂದು ಸ್ಪೂನಷ್ಟು ಖಾರ ಪುಡಿ. ನಮಗೆ ಖಾರ ಇನ್ನೂ ಬೇಕಂದರೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಬೋದು, ತೊಂದರೆ ಇಲ್ಲ. ಹಾಗೆ ಉಪ್ಪು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಹಾಗೆ ಅದ್ರ ಜೊತೆಗೆ ನಿಂಬೆಹಣ್ಣು, ನಿಂಬೆಹಣ್ಣಿನ ರಸ ಇದ್ದರೂ ಕೂಡ ನಿಂಬೆಹಣ್ಣಿನ ರಸ ಹಾಕ್ಕೊಳ್ಬೋದು. ಅಕಸ್ಮಾತ್ ಇಲ್ಲ ಅಂದರೆ ಹುಣಸೆಹಣ್ಣಿನ ರಸ ಹಾಕ್ಕೊಳ್ಬೋದು. ನಾನಿಲ್ಲಿ ಹುಣಸೆಹಣ್ಣಿನ ರಸನ ಸ್ವಲ್ಪ ಹಾಕೊಂಡು ಸೇರಿಸ್ಕೊತಾ ಇದ್ದೀನಿ. ಇವು ನಾಲ್ಕನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಏನು ಮಸಾಲ ಆಗೋಕ್ಕಿಂತ ಮುಂಚೆ ಇದನ್ನು ಮಾಡಿ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ, ಒಂದು ಅರ್ಧ ತಾಸು ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಉಪ್ಪು ಖಾರ ಹುಳಿ ಮೂರು ಚೆನ್ನಾಗಿ ಹೀರ್ಕೊಂಡಿರುತ್ತೆ ಮೀನು. ಸಾಂಬಾರಲ್ಲಿ ತಿನ್ನುವಾಗ ಕೂಡ ಮೀನು ಅಷ್ಟು ಟೇಸ್ಟಾಗಿರುತ್ತೆ. ಇದು ತುಂಬ ಇಂಪಾರ್ಟೆಂಟು. ಯಾರೆಲ್ಲ ಈ ಥರ ಮಾಡಲ್ವೋ ಎಲ್ಲರೂ ಈ ಥರ ಮಾಡ್ಕೊಳ್ಳಿ ಅಂತ ಅಂತ ಇದ್ದೀನಿ. ಹಾಗೆ ಇಲ್ಲಿ ನಾನೀಗ ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಸಾಂಬಾರಿಗೆ ಒಗ್ಗರಣೆಗೆ ಏನೆಲ್ಲ ಬೇಕು ಅಂತ ಹೇಳ್ತೀನಿ ಈಗ ನೋಡಿ. ನಾನಿಲ್ಲಿ ಸಾಂಬಾರು ಮಾಡಲಿಕ್ಕೆ ಪಾತ್ರೆ ಇಟ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಒಗ್ಗರಣೆಗೆ ಕೊಬ್ಬರಿ ಎಣ್ಣೆಯನ್ನು ಯೂಸ್ ಮಾಡ್ತಾಯಿದ್ದೀನಿ. ನಾನು ಎಲ್ಲರ ಹತ್ರನೂ ಕೇಳೋದಿಷ್ಟೇ, ಮೀನು ಸಾಂಬಾರಿಗೆ ಯಾರಾದರೂ ಒಗ್ಗರಣೆ ಕೊಡ್ತೀರಾ ಅಂತಂದರೆ ಬೇರೆ ಯಾವ ಆಯಿಲಿಂದನೂ ಕೊಡಬೇಡಿ, ಕೊಬ್ಬರಿ ಎಣ್ಣೆಯಿಂದನೇ ಒಗ್ಗರಣೆ ಕೊಡಿ ಅಂತ ಕೇಳ್ಕೊತೀನಿ. ತುಂಬ ಚೆನ್ನಾಗಿ ಬರುತ್ತೆ, ನಿಜವಾಗ್ಲೂ ತುಂಬ ಚೆನ್ನಾಗಿ ಬರುತ್ತೆ. ಒಂದ್ಸರಿ ಟ್ರೈ ಮಾಡಿ. ಯಾರೆಲ್ಲ ಮಾಡಲ್ವೋ ಅವರೆಲ್ಲ ಈ ಥರ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ನಾನಿಲ್ಲಿ ಎಣ್ಣೆ ಕಾದ ಮೇಲೆ ಬೆಳ್ಳುಳ್ಳಿ ಮತ್ತು ಶುಂಠಿಯನ್ನು ಜಜ್ಜಿಟ್ಕೊಂಡಿದ್ದೆಲ್ಲ ಅದನ್ನು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಈ ಕೊಬ್ಬರಿ ಎಣ್ಣೆ ಜೊತೆಗೆ ಈ ಬೆಳ್ಳುಳ್ಳಿ ಶುಂಠಿ ಘಮ ಏನಿದೆಯಲ್ಲ, ನಿಮ್ಗೊಂಥರ ಖುಷಿಯಾಗುತ್ತೆ. ಅದು ಆನಂದ ಅಂದರೆ ಅಷ್ಟು ಖುಷಿ ಕೊಡುತ್ತೆ ಅದು. ಬರೀ ಫ್ಲೇವರ್ ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಇದ್ರ ಜೊತೆಗೆ ಕರಿಬೇವು ಅಂದರೆ ಒಗ್ಗರಣೆ ಸೊಪ್ಪು ಅಂತ ಹೇಳ್ತಾರಲ್ಲ, ಅದನ್ನು ಸ್ವಲ್ಪ ಹಾಕ್ತಾಯಿದ್ದೀನಿ. ಹಾಗೆ ಇದು ಸ್ವಲ್ಪ ಫ್ರೈ ಆಗ್ತಾಯಿದ್ದಾಗೆ ನಾನು ಒಂದು ಮೀಡಿಯಮ್ ಸೈಜಷ್ಟು ಈರುಳ್ಳಿ ಹಾಗೆ ಮೀಡಿಯಮ್ ಸೈಜಷ್ಟು ಟೊಮೆಟೊ, ಒಂದು ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಕೂಡ ಈಗ ಹಾಕ್ತೇನೆ ಇಲ್ಲಿ ಒಂದೊಂದಾಗಿ. ಈ ಥರ ಒಗ್ಗರಣೆ ಕೊಟ್ಟು ನಾವು ಮೀನು ಸಾಂಬಾರು ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಯಾವ ಹೋಟೆಲಲ್ಲಿ ಕೂಡ ಇಷ್ಟು ಚೆನ್ನಾಗಿ ಸಿಗಲ್ಲ, ಅಷ್ಟು ಚೆನ್ನಾಗಾಗತ್ತೆ ಸಾಂಬಾರು ಮಾತ್ರ. ಒಂದ್ಸರಿ ನೀವು ಟ್ರೈ ಮಾಡಿ. ನಾನಿಲ್ಲಿ ಈರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ನಾವಿಲ್ಲಿ ಟೊಮೆಟೊನ ಹಾಕ್ಕೊಂಡ್ರಾಯ್ತು. ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಕೊಬ್ಬರಿ ಎಣ್ಣೆ ಅಥವಾ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ ಮತ್ತು ಕರಿಬೇವೆಲ್ಲ ಹಾಕಿ ಫ್ರೈ ಮಾಡಿ ಮೀನು ಸಾರು ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ನಿಜವಾಗ್ಲೂ ನೀವು ಈ ಥರ ಮನೇಲಿ ಮಾಡ್ಕೊಂಡು ತಿಂದರೆ, ಮತ್ತು ಹೋಟೆಲೆಲ್ಲ ಹೋಗಿ ಹೋಗಿ ತಿನ್ನಬೇಕಂತ ಏನಿಲ್ಲ, ಮನೇಲೇ ಆ ಥರ ಸಿಗುತ್ತೆ. ಟೊಮೆಟೊ ಫ್ರೈ ಆಗಿದೆ. ಹಾಗೆ ನಾನು ಅದ್ರ ಜೊತೆಗೆ ಮಸಾಲಾನು ಕೂಡ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಾನಿನ್ನು ನೀರು ಹಾಕಿಲ್ಲ.
ದಪ್ಪ ಮಸಾಲೆನೇ ಹಾಗೆ ಒಂದು ಸರಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಹದಕ್ಕೆ ನಮ್ಮ ನಮಗೆ ಯಾವ ಎಷ್ಟು ಹದ ಬೇಕು ಅಷ್ಟು ಹದಕ್ಕೆ ನಾವು ತೆಳ್ಳಗೆ ಮಾಡ್ಕೊಂಡ್ರಾಯ್ತು, ನೀರು ಹಾಕ್ಕೊಂಡು. ನೋಡ್ತಾ ಇದ್ದೀರಲ್ಲ, ಈಗ ನಾವು ಇದನ್ನು ಇದ್ರ ಜೊತೆಗೆ ಮೀನು ಹಾಕಿ ಕುದಿಸಬಾರ್ದು. ಕಟ್ ಮಾಡಿರುವಂಥ ಮೀನನ್ನು ಈ ಮಸಾಲೆ ಕುದ್ದ ಮೇಲೆ, ಕುದಿ ಬಂದ ಮೇಲೆ ಆವಾಗ ಸಣ್ಣ ಬೆಂಕಿಯಲ್ಲಿ ಇಟ್ಬಿಟ್ಟು, ಅಂದರೆ ಸಣ್ಣ ಉರಿಯಲ್ಲಿ ಇಟ್ಟು ಮೀನನ್ನು ನಿಧಾನವಾಗಿ ಬಿಟ್ಟು ಒಂದು ಐದು ನಿಮಿಷ ಕುದಿಸಿದರೆ ಸಾಕು. ಐದೇ ನಿಮಿಷ ಮೀನು ಚ ಬೇಗ ಬೆಂದ್ಬಿಡುತ್ತೆ, ಅದು ಟೈಮ್ ತ ಹಿಡಿಯಲ್ಲ ಅದಕ್ಕೆ. ಹಾಗಾಗಿ ನೋಡಿ ಇದು ಕುದಿ ಬಂದಿದೆ. ಈಗ ನಾನು ನಿಧಾನವಾಗಿ ಕಲಸಿಟ್ಕೊಂಡಿರುವಂಥ ಮೀನನ್ನು ಬಿಡುವ ನಿಧಾನ, ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇದ್ದೀರಿ, ನಾವಲ್ಲಿ ಏನು ಮೆಂತ್ಯ ಕಾಳು ಮತ್ತು ಓಮ್ ಕಾಳೆಲ್ಲ ಹಾಕಿದ್ದೀವಲ್ಲ, ತುಂಬ ಅದು ತುಂಬ ಟೇಸ್ಟಿ ಕೊಡೋದೇ ಅದು ಒಂಥರ ಮೈಗೆ. ಈಗ ಚ ಮಳೆಗಾಲ ಅಲ್ಲ, ಹಾಗಾಗಿ ನಮಗೆ ಈ ವೆದರಿಗೆ ಈ ಓಮ್ ಕಾಳು ಬೋಳ್ಕಾಳು ಅದೆಲ್ಲ ಇದೆಯಲ್ಲ, ತುಂಬ ಏನಂತಾರೆ ಹೀಟ್, ಉಷ್ಣತೆ ಜಾಸ್ತಿ ಕೊಡುತ್ತೆ ನಮ್ಮ ಬಾಡಿಗೆ. ನೋಡಿ ಈಗ ಮೀನು ಸಾಂಬಾರು ರೆಡಿಯಾಗಿದೆ. ಲಾಸ್ಟಲ್ಲಿ ನಾನೀಗ ಕೊತ್ತಂಬರಿಯನ್ನು ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಈಗ ಸಾರಂತೂ ರೆಡಿಯಾಗಿದೆ, ಸಾಂಬಾರು ಊಟ ಮಾಡೋಕ್ಕೆ ರೆಡಿ. ಊಟ ಮಾಡಬೇಕಂತ ಅನ್ನಿಸ್ತಾಯಿದೆ, ಆದರೆ ಮೀನು ಫ್ರೈ ಬಾಕಿ ಇದೆ ಎಲ್ಲ ಮಾಡೋದು. ನೋಡುವ ಮೀನು ಫ್ರೈ ಮಾಡೋದು ಹೇಗೆ ಅಂತ ನೋಡುವ, ತೋರಿಸ್ತೇನೆ ಈಗ. ನೋಡ್ತಾ ಇದ್ದೀರಾ, ನಾನಿಲ್ಲಿ ಒಂದು ಸ್ಪೂನಷ್ಟು ಸೋಂಪು ಅಂದರೆ ಬಡ ಸೊಪ್ಪು ತೊಗೊಂಡಿದ್ದೀನಿ, ಎರಡು ಸ್ಪೂನಷ್ಟು ಕೊತ್ತಂಬರಿ ಬೀಜ, ಕಾಲು ಟೇಬಲ್ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಹಸಿ ಶುಂಠಿ, ಹಾಗೆ ಒಂದು ಹತ್ತರಿಂದ ಒಣಮೆಣಸು, ಆಮೇಲೆ ಗುಂಟೂರು ಮತ್ತು ಬ್ಯಾಡಗಿ ಎರಡೂ ಇದೆ. ಗುಂಟೂರು ಒಂದು ನಾಲ್ಕು ಮೆಣಸು ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ಸ್ವಲ್ಪ, ಹಾಗೆ ಸೂಜಿ ಮೆಣಸು ಅಂತ, ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಹುಣಸೆ ಹಣ್ಣು, ನೆನೆಸಿಟ್ಕೊಂಡಿರುವಂಥ ಹುಣಸೆ ಹಣ್ಣು ಹಾಕಿ ಮಿಕ್ಸ್ ಮಾಡಿ ರುಬ್ಬಿಟ್ಕೊಂಡಿದ್ದೀನಿ ನಾನೀಗ. ಹಾಗೆ ಇಲ್ಲಿ ಕಲಸಿರುವಂಥ ಮೀನಿದೆ, ಅದಕ್ಕೆ ನಾನು ಮಾಡ್ಕೊಂಡಿರುವಂಥ ಫ್ರೈಗೆ ಮಾಡ್ಕೊಂಡಿರುವಂಥ ಮಸಾಲನ್ನು ಹಚ್ಕೊಂಡು ಫ್ರೈ ಮಾಡಿಕೊಂಡ್ರೆ ಆಯಿತು. ಈ ಮಸಾಲವನ್ನೆಲ್ಲವನ್ನು ಚೆನ್ನಾಗಿ ಇದಕ್ಕೆ ಹಚ್ಕೊಳ್ಳುವ ಒಂದ್ಸಲ ನೀಟಾಗಿ, ಮೀನಿನ ಒಳಭಾಗದಲ್ಲೆಲ್ಲವನ್ನು ನೀಟಾಗಿ ಹಚ್ಕೊಂಡ್ರೆ ಮಸಾಲೆಲ್ಲ ಉಪ್ಪು ಖಾರ ಹುಳಿ ಚೆನ್ನಾಗಿ ಹೀರ್ಕೊಳ್ಳುತ್ತೆ ಹೇಳಿ. ಆಲ್ರೆಡಿ ಅದು ಹೀರ್ಕೊಂಡಿದೆ, ಈಗ ಮೇಲ್ಗಡೆದು ಮಸಾಲಾನು ಕೂಡ ಸ್ವಲ್ಪ ಹೀರ್ಕೊಳ್ಳಿ ಅಂತ. ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ನಾನೀಗ ರವೆ ಫ್ರೈ ಮಾಡ್ತೀನಲ್ಲ, ಹಾಗಾಗಿ ನಾನೀಗಿಲ್ಲಿ ಬಂಡಿ ಇಟ್ಟಿದ್ದೀನಿ, ಕಾಯ್ತಾ ಇದೆ. ಹಾಗೆ ನಾನಿಲ್ಲಿ ರವೆ ತಗೊಂಡಿದ್ದೀನಿ. ನೀವು ಬೇಕಾದರೆ ಮಸಾಲೆ ಫ್ರೈ ಬೇಕಾದರೆ ಹಾಗೆ ಡೈರೆಕ್ಟಾಗಿ ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ರವೆ ಹಾಕಿ ಫ್ರೈ ಮಾಡ್ಕೊಳ್ಳೋರು ರವೆ ಫ್ರೈ ಮಾಡ್ಕೊಳ್ಬೋದು. ಯಾರಿಗೆಲ್ಲ ಏನೇನು ಇಷ್ಟನೋ ಹಾಗೆ ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ನೋಡ್ತಾ ನಾನು ಈ ಥರ ಮೇಲ್ಗಡೆ ಮತ್ತೆ ಸ್ವಲ್ಪ ಮಸಾಲೆ ಹಚ್ಚಿ ರವೆ ಅದ್ದಿಸ್ತಾ ಇದ್ದೀನಿ. ನೀಟಾಗಿ ಎಲ್ಲ ಕಡೆಯೂ ರವಾನ ಸ್ಪ್ರೆಡ್ ಮಾಡಿ. ಸ್ವಲ್ಪ ಫ್ರೈ ಮಾಡುವಾಗ ಸ್ವಲ್ಪ ತಾಳ್ಮೆ ಇಂಪಾರ್ಟೆಂಟು. ಸ್ವಲ್ಪ ಸಣ್ಣ ಉರಿಯಲ್ಲಿ ಇಟ್ಕೊಂಡು ನಾವು ಮೀನು ಫ್ರೈ ಮಾಡಿದರೆ ಚೆನ್ನಾಗಿರುತ್ತೆ. ಕೆಲವರು ಅಂತಾರೆ ಮೀನು ಫ್ರೈ ಮಾಡುವಾಗ ಮೇಲಿನ ಮಸಾಲೆ ಎಲ್ಲ ಕಿತ್ತಿ ಹೋಗುತ್ತೆ ಅಂತಂದರೆ ಓಪನ್ ಆಗಿಬಿಡತ್ತೆ ಅಂತ ಹೇಳಿ. ಇಲ್ಲ, ನಾವು ನೀಟಾಗಿ ಹಚ್ಕೊಳ್ಳೋದ್ರಿಂದ ಅಥವಾ ಸಣ್ಣ ಉರಿಯಲ್ಲಿ ಇಟ್ಕೊಂಡು ಮಾಡೋದ್ರಿಂದ ತುಂಬ ನೀಟಾಗಿ ಬರುತ್ತೆ, ಎಲ್ಲೂ ಕೂಡ ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ನೋಡಲಿಕ್ಕೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ನೋಡಲಿಕ್ಕೆ ಅಂತ ಹೇಳಿ ಅಲ್ಲ, ತಿನ್ನಲಿಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಸಾಮಾನ್ಯವಾಗಿ ಎಲ್ಲರಿಗೂ ನಾನ್ ವೆಜ್ ಇಷ್ಟ ಆಗೋರು ಎಲ್ಲರಿಗೂ ಮೀನು ಫ್ರೈ ಅಥವಾ ಮೀನು ಸಾಂಬಾರು ಎಲ್ಲರಿಗೂ ಇಷ್ಟ ಆಗುತ್ತೆ.
ನೋಡ್ತಾ ಇದ್ದರೆ ನಿಧಾನವಾಗಿ ಈ ಥರ ಫೋಲ್ಡ್ ಮಾಡಿದ್ರೆ ಆಯಿತು, ಮೀನು ಫ್ರೈ ರೆಡಿ ಇದೆ. ಹಾಗೆ ಬಿಸಿ ಅನ್ನ ಹಾಗೆ ಸಾಂಬಾರು ಕೂಡ ಮೀನು ಫ್ರೈ ರೆಡಿ ಇದೆ. ನಿಮಗೆಲ್ಲರಿಗೂ ಕೂಡ ಈ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೋತಾ ಇದ್ದೀನಿ. ಇಷ್ಟ ಆದಲ್ಲಿ ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you so much.